ನಾಲ್ಕು ಬಾಂಧವರ ನಾಲ್ಕು ಬಾಂಧವರ. ನಾಲ್ಕು ಬಾಂಧವರ. ಹೌದು. ಹರದೇಸಿ ಹಾಡುವರ ಮಾಡತಾರ ಸುಳ್ಳ ಬಡಿವಾರ. ಹರದೇಸಿ ಹಾಡುವರ ಮಾಡತಾರ ಸುಳ್ಳ ಬಡಿವಾರ. ನಾಶವಾಗಿ ಹೋಗ್ಯಾರ. ಹೌದು.
ಹರದೇಸಿ ಹಾಡವರ ಮಾಡತಾರ ಸುಳ್ಳ ಬಡಿವಾರ. ಹರದೇಸಿ ಹಾಡವರ ಮಾಡತಾರ ಸುಳ್ಳ ಬಡಿವಾರ.
ಹರದೇಸಿ ಹಾಡವರ ಮಾಡತಾರ ಸುಳ್ಳ ಬಡಿವಾರ. ಹರದೇಸಿ ಹಾಡವರ ಮಾಡತಾರ ಸುಳ್ಳ ಬಡಿವಾರ.
ಹಾಡಾಡಿ ಹೇಳುವ ನಿಮಗ ಪೂರ್ವದಾಗಿನ ಕಪಿಸಾರ. ಆವಾಗ ಕೇಳ ಯಾವ ದೇವಿ ಇದ್ದಾರ. ಇದ್ದ ಮಾತ ಹೇಳಿದರ,
ಇದ್ದ ಮಾತ ಹೇಳಿದರ.
ಇದ್ದ ಮಾತ ಹೇಳಿದರ,
ಇದ್ದ ಮಾತ ಹೇಳಿದರ
ತೆಗೆಯಬ್ಯಾಡ ತಕರಾರ. ಅವ ಏನ್ ಚಂದ ಆಗ್ತಾನ ಗುಂಡಿಯ.
ಹೌದಾ?
ಹರದೇಶಿ ಹಾಡುವರ ಮಾಡತಾರ ಸುಳ್ಳ ಬಡಿವಾರ. ಹರದೇಶಿ ಹಾಡುವರ ಮಾಡತಾರ ಸುಳ್ಳ ಬಡಿವಾರ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ನಾಶವಾಗಿ ಹೋಗ್ಯಾರ. ಹರವೇಸಿ ಹಾಡವರ ವಾಡತಾವ ಸುರಬಡಿವಾರ. ಹರವೇಸಿ ಹಾಡವರ ವಾಡತಾವ ಸುರಬಡಿವಾರ.
ಸೃಷ್ಟಿಯ ರಮದಾಗ ಮೂಲ ಪ್ರಕೃತಿ ಇದ್ದಾರ. ಆವಾಗ ಪಂಚತತ್ವ ಮಾಡಿಬಿಟ್ಟಳ ತಯಾರ. ಮೋದಯನ ಹುಟ್ಟಿಸ್ಯಾರ, ಮುಂಗಯನ ಹುಟ್ಟಿಸ್ಯಾರ, ಮುಂಗಯನ ಹುಟ್ಟಿಸ್ಯಾರ, ಮುಂಗಯನ ಹುಟ್ಟಿಸ್ಯಾರ. ಕುಳಿತ ಕೇಳರಿ ಬರುವವರ. ಹರದೇಶಿ ಹಾಡೋರ ಮಾಡತಾರ ಸುಳ್ಳ ಬಡಿವಾರ. ಹರದೇಶಿ ಹಾಡೋರ ಮಾಡತಾರ ಸುಳ್ಳ ಬಡಿವಾರ.
ಹರವೇಸಿ
ಹರದೇಶಿ ಹಾಡೋರ ಮಾಡತಾರ ಸುಳ್ಳ ಬಡಿವಾರ. ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಸೇವೆ ನೀಡುವ ಪ್ರಾರ್ಥನೆ. ಪರಸಣ್ಣ ಸರಜೋಡಿ ಕಲಾವಿದರು ಬಹಳ ಚಂದ ಮಾರ್ಮಿಕವಾಗಿ ಹಾಡ ಹಾಡಿ ಮಾತಾಡಿ ಕಾದ ನೋಡಿ ಕುಸ್ತಿ ಅಂತಲೂ ಗುರುಗಳು ಹೇಳ್ಯಾರ.
ಹಾ ಹಾ ಹೌದು. ಹಾಡಿ ಹಾ ಹೌದಪ್ಪ.
ಹೌದಿಲ್ಲ?
ಹಾ
ಇವತ್ತು ಹೆಂಗಪ್ಪ ಅಂತ ಕೇಳಿದ್ರೆ ಸರಿಜೋಡಿ ಕಲಾವಿದರು ಸ್ತೋತ್ರ ಮಾಡಿದರು.
ಏನಂತ ಏನಂತಪ್ಪ?
ಹಿಂದ ಕ್ರತಾಯುಗದೊಳಗ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು. ಪ್ರಜೆಗಳ ಅಹಂಕಾರವನ್ನು ಅಡಗಿಸುವಗೋಸ್ಕರವಾಗಿ ಬ್ರಹ್ಮದೇವರು ಬಹಳ ಪ್ರಯಾಸಪಟ್ಟು ಈ ಒಲಿಸಿಕೊಂಡು ಅವನಿಂದ ಗಣೇಶನ ಸೃಷ್ಟಿ ಮಾಡಿಸಿದರು.
ಹೌದು. ಹಾ.
ಹೌದಿಲ್ಲ?
ಹಾ.
ಬಾ ತಂದೆ ಗಜಮುಖ, ಹೌದಿಲ್ಲ?
ಹಾ. ಹಾ.
ತೋರ ನನಗ ನಿನ್ನ ಮುಖ.
ಹೌದು.
ಬೇಡಿದವರಿಗೆ ಬೇಕಾದ ಕೊಟ್ಟಾನತ್ತಾವ ಗಣಪತಿ.
ಹಾ ಹಾ. ಹಾ.
ಯಾರಿಗೇನು ಕೊಳೆ ಮುತ್ತು, ಯಾರಿಗೆ ಬೇಡಿದ್ರು, ಯಾರು ಏನು ಕೊಟ್ಟಾನೋ. ಭವಿಷ್ಯ ಪುರಾಣ ಭಾಗ ಒಂದು ಪೇಜ್ ನಂಬರ್ ಎಂಬತ್ಮೂರು.
ಹೌದು ಭಯ್ಯ.
ಆಚೆ ಕಡೆ ಗುರುಗಳು ಹೇಳ್ಬೇಕು.
ಹಾ.
ನಾ ಹಾಡಿದ್ದೇನು, ಇಂದ್ರದೇವರ ರಾಜ್ಯ ಕಳ್ಕೊಂಡ, ದುರ್ಗಾದೇವಿ ಸ್ತೋತ್ರವನ್ನು ಮಾಡಿದ, ಬ್ರಹ್ಮದೇವರ ಸ್ತೋತ್ರ ಮಾಡಿದ, ಕೃಷ್ಣ ಶ್ರೀಕೃಷ್ಣ ವೃಂದಾವನದೇವರ ಸ್ತೋತ್ರ ಮಾಡಿದ, ಶಿವ ಸ್ತೋತ್ರ ಮಾಡ್ಯಾನು.
ಏನ? ಹಾ. ಹೌದು. ಹಾ.
ಏನು ಕಾರಣಕ್ಕೆ ಮಾಡ್ಯಾನೋ, ಅವರಿಗೆ ಏನು ಕೊಟ್ಟಾಳು?
ಹಾ ಹಾ.
ನಾ ಹಾಡಿದ್ದ.
ಹೌದು.
ನಿಮ್ಮ ಗಣಪತಿ ಬೇಡಿದವರು ಬೇಕಾದ ಕೊಡವಂದ್ರೆ ಯಾವ ಏನು ಬೇಕಾಗಿತ್ತು, ಅವ ಗಜಮುಕ್ಕಿದ್ದವ ಯಾರು ಏನು ಕೊಟ್ಟಾನೋ, ನೀವು ಹಾಡಿರ್ತಕ್ಕಂಥದ್ದು ಗುರುಗಳು ನೀವು ಹೇಳ್ಬೇಕು.
ಹಾ. ಹೌದು.
ನಾವೇನು ಹುಡುಸಿ ಕೇಳಕತ್ತಿಲ್ಲ, ಹೌದಿಲ್ಲ?
ಹಾ. ಹೌದು.
ಇವತ್ತು ನಮ್ಮ ದುರ್ಗಾದೇವಿ ಸ್ತೋತ್ರವನ್ನು ಮಾಡಬೇಕಾದ್ರೆ ನಿಮ್ಮ ಅಪ್ಪಗಳು ಎದರ ಸಲುವಾಗಿ ಮಾಡ್ಯಾರ, ಅವ್ರಿಗೆ ಏನು ಕೊಳೆ ಮಿತ್ತು, ಆಕೆ ಏನು ಕೊಟ್ಟಾಳು?
ಹಾ. ಹಾ.
ಇಂದ್ರ ರಾಜ ಕೊಟ್ ಕಳ್ಕೊಂಡಿದ್ದ, ಆಕಿ ಸ್ತೋತ್ರ ಮತ್ತು ಪೂಜೆಯನ್ನು ಮಾಡಿದಾಗ ಕಳ್ಕೊಂಡಿರ್ತಕ್ಕಂಥ ರಾಜ್ಯವನ್ನ ದುರ್ಗಾದೇವಿಗೆ ಮರಳಿ ದೊರಕಿಸಿಕೊಟ್ಟಾಳ, ಹೌದಿಲ್ಲ?
ಹಾ. ಹೌದು. ಹಾ.
ಹಿಂಗ ಹಲವಾರು ನಮೂನೆ ಏನಪ್ಪಾ ಅಂತ ಕೇಳಿದ್ರೆ ನಿಮ್ಮ ಅಪ್ಪಗಳು ನಮ್ಮ ಅವನ ಸ್ತೋತ್ರ ಮತ್ತು ಪೂಜೆ ಮಾಡ್ಯಾರ, ಹೌದಿಲ್ಲ?
ಏ. ಹಾ.
ಹಂಗ ನೀವು ಹಾಡ ಹಾಡಿದ್ರಿ, ಹೌದಿಲ್ಲ?
ಹಾ. ಹೌದು.
ನೀವು ಹಾಡಿದ್ರೊಳಗ ನಿಮ್ಮ ಗಜಮುಖ ಇದ್ದಾವ ಯಾರಿಗೆ ಏನು ಕೊಟ್ಟಾನೋ ಅನ್ನುವಂಥದನ್ನ ಇವತ್ತು ನಮ್ಮ ಕರ್ನಾಟಕದಾಗ ಏನಪ್ಪಾ ಅಂತ ಕೇಳಿದ್ರೆ ಗಂಡ ಹಾಡಲಿಕ್ಕೆ ಸೋಲಿಲ್ಲದ ಸರ್ದಾಲ್ ಅಂದ್ರೆ ಸಣ್ಣ ಇಟ್ಟಲ್ ಮಾಸ್ತರ್ ಅವರು.
ಹಾ. ಹೌದು. ಹಾ. ಹೌದು ಹೌದ್ರಿಪ್ಪ ಗುರುಜಿ ಅವರು.
ಕಮಿಟಿ ರಾಮಚಂದ್ರ ಗುರುಗಳು ಹೇಳಿದ್ರು ಅವರು, ನಮ್ಮ ಊರೊಳಗ ಒಂದು ಸಲ ಹಾಡಿ ಹೋಗಿದ್ರಂದ್ರ ಹೊಳ್ಳಿ ಯಾರು ಕರ್ಸಂಗಿಲ್ಲ, ಹೊಳ್ಳಿ ಮತ್ ನಿಮ್ಮನ್ನ ಇಬ್ರನ್ನು ಕುಡ್ಸ್ಯಾರಂದ್ರ
ಹಾ. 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 ಹೌದು. ಬನಾಪ್ ಗುಡಿಗೆ ಹಾಡಿರಿ, ಮತ್ತಿಲ್ಲಿ ಹಾಲಪ್ ಗುಡಿಗೆ ಬಂದರಿ.
ಹಂಗಲ್ಲ.
ಹಾ.
ಮೊನ್ನೆ ಹರಣೆ ಆಗಿತ್ತು, ಈ ಸಲ ಹೆಲಿಕಾಪ್ಟರ್ ಮೈದಾನ ಆಗ್ತತ್ತು, ಹರಣೆ ಹೋರಿ ಆಗ್ತತ್ತು, ಹಿಂಗದ, ಹೌದಿಲ್ಲ?
ಹೌದು. ಹಾ. ಏಕ್ ಬಾ ದೋ ತಕಡ.
ಅವ್ ನಮ್ಮ ಪ್ರಕಾಶ್ ಕಾಕ ಮೈದಾನ ಇಟ್ಟಿದ್ಲ, ಒಂದು ಸೆಕೆಂಡ್ ಹೆಲಿಕಾಪ್ಟರ್ ಇತ್ತು, ಮುಂದೆ ಹರಣೆ ಇತ್ತು.
ಹಾ. ಹಾ. ಹಾ.
ಹೆಲಿಕಾಪ್ಟರ್ ನೋಡುವಂತ ಮಂದಿ ಅವ್ರ ಕಡೆ ತರ ನಡ್ಬಾರ ಗುಂಡುಗಲ್ ಹೆಚ್ಚರು, ಅದು ಗೊಂಜಾಳ ಪಡ ಬಿತ್ತು, ಹೌದಿಲ್ಲ?
ಹಾ. ಹೌದು. ಹಾ.
ಹೊಳ್ಳಿ ಮತ್ತೊಮ್ಮೆ ನೋಡೋಣ ಅಂತೇಳಿ ಹವ್ಯಾಸದಿಂದ ಇದೇ ಗ್ರಾಮದ ಹಿರಿಯರು ಏನ್ ಮಾಡ್ಯಾರ, ಮತ್ತು ಎರಡು ಕಲಾತಂಡನ ಅವ್ರನ್ನ ಕೂಡಿಸಿದ್ದಾರೆ, ಹೌದಿಲ್ಲ?
ಏನ್ ಮಾಡು? ಹಾ. ಹೌದು. ಹಾ.
ಇವತ್ತು ಹದಿನೆಂಟು ಮಹಾಪುರಾಣಗಳಲ್ಲಿ ಅವ್ವ ಮಾಡಿರ್ತಕ್ಕಂಥದ್ದು ನಾವು ಹೇಳ್ತೇವೆ, ತಂದೆ ಮಾಡಿದನ್ನ ಅವ್ರು ಹೇಳ್ತಾರೆ.
ಹೌದು. ಹೌದಪ್ಪ. ಹಾ.
ಅಪಶಬ್ದಗಳನ್ನ ಮಾತಾಡಬೇಡ್ರಿ ಅಂತ ಹೇಳ್ಯಾರ.
ಹೇಳು ಗುರುಜರು, ನಮ್ಮ ಭಯ ಬರೋದಿಲ್ಲ.
ನಾವಂತೂ ಅನ್ನಂಗಿಲ್ಲ, ಬರುದಿಲ್ಲ.
ಹಾ.
ಆ ಕಡೆ ಒಂದಂದ್ರೆ ಈ ಕಡೆಯಿಂದ ಹತ್ತು ಹೋದಂತೂ ಬಿಡಂಗಿಲ್ಲ.
ಹೊಡ್ಯಾ.
ಇದು ಮೊದಲನೇ ಕಮಿಟಿ ಸರ್ ನಿಮಗೆ ನಾ ಹೇಳೋದ್ರಿ.
ಓಕೆ ಅವ್ವ.
ಯಾಕಂದ್ರೆ ಅದನ್ನು ಇಳಿತು ಬಂದಂಗ ಒಂದು ಸ್ವಲ್ಪ ವಯಸ್ಸು ಕಡಿಮೆ ಆದ್ಮೇಲೆ ಸಿಟ್ಟು ಜಾಸ್ತಿ ಇರ್ತೈತಿ.
ಬಾಯ್ ಕೆಟ್ಟಳೆ ಅವನೇ.
ಹೌದಿಲ್ಲ?
ಹಾ.
ವಯಸ್ಸಾದಂಗ ಸಿಟ್ಟು ಜಾಸ್ತಿ ಇರ್ತೈತಿ.
ಹೊಟ್ಟಿ ಬಾಯ್ ಕೆಟ್ಟ.
ಮೊದಲು ಚಲೋ ನಾವು ಅನ್ನಂಗಿಲ್ಲ, ಅನ್ಸ್ಕೊಂಗಿಲ್ಲ, ಅಂದ್ಮೇಲೆ ಸುಮ್ಕೊಂಡಂತ ಹೋಗಂಗಿಲ್ಲ.
ಹಾ. ಹೌದು. ಹೌದು.
ಇರ್ಲಿ.
ಹಾ.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಯಾವ ನನ್ನ ತಾಯಿ ಏನಪ್ಪಾ ಅಂತ ಕೇಳಿದ್ರೆ, ಸೃಷ್ಟಿಯ ಪ್ರಾರಂಭದಲ್ಲಿ ಮೂಲ ಪ್ರಕೃತಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಪಂಚ ತತ್ವಗಳನ್ನ, ಪಂಚ ಕರ್ಮೇಂದ್ರಿಗಳನ್ನ, ಜ್ಞಾನೇಂದ್ರಿಗಳನ್ನ, ಅಹಂಕಾರ ತತ್ವಗಳನ್ನ, ಸೂರ್ಯ, ಚಂದ್ರ, ಅಗ್ನಿ, ಇಂದ್ರ, ವರುಣ, ದಕ್ಷ ಪ್ರಜಾಪತಿ ಎಲ್ಲರೂ ನಮ್ಮ ಅವ್ವನಿಂದ ಸೃಷ್ಟಿ ಪ್ರಾರಂಭದೊಳಗ ಹುಟ್ಟ್ಯಾರ.
ಹೌದು. ಏನ್ ಮಾಡೋದು? ಹಾ. ಹೌದು. ಹಾ. ಹೌದು. ಹಾ. ಹೌದು.
ಹೌದಿಲ್ಲ?
ಹೌದು.
ಮೊದಲಿಗೆ ನಮ್ಮ ಅವ್ವನಿಂದ ಹುಟ್ಟ್ಯಾರ.
ಹಾ.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತೇನಪ್ಪಾ ಅಂತ ಕೇಳಿದ್ರೆ, ಸರಿಜೋಡಿ ಕಲಾವಿದರು ಸ್ಟೇಜ್ ತರಬಾರ್ದು, ನಾನು ಅವರಿಗೆ ಮಾತಾಡಬಾರ್ದು.
ಹಾ. ಹೌದು.
ಇವತ್ತು ಎಷ್ಟು ಮಂದಿ ಹೆಣ್ಣಿನಿಂದ ಹುಟ್ಟ್ಯಾರತ್ತ ನಾ ಗುರುಗಳಿಗೆ ಹೇಳ್ತಾನಲ್ಲ, ಅವ್ರು ಬಿಟ್ಟು ಹಾಡಬೇಕು.
ಹಾ. ಹೇಳ್ತಾರೆ ಗುರುಜಿ ಅವರು.
ಗಂಡಿನಿಂದ ಎಷ್ಟು ಮಂದಿ ಹುಟ್ಟ್ಯಾರತ್ತ ಅವ್ರು ನನಗೆ ಹೇಳ್ತಾರಲ್ಲ ಹೆಣ್ಣಿನ ಅವ್ರ ಹೆಸರ, ನಾ ಹಾಡೋದಿಲ್ಲ.
ಹಾ. ಹೌದು.
ಇದೊಂದು ಹೊಸದು ಇದು ಒಟ್ಟ.
ಹೊಡಿಯ.
ಎಲ್ಲ ಕಡೆ ಹೆಣ್ಣ ಗಂಡ ಎಲ್ಲ ಹಾಡ್ತಾರೆ, ಹೆಣ್ಮಕ್ಳು ಆಡ್ತಾರೆ, ಗಂಡ ಮಕ್ಕಳು ಆಡ್ತಾರೆ, ಎಲ್ಲ ಬರೋಬರಿ.
ಹಾ. ಅದ ಬೇರೆ, ಇದ ಬೇರೆ.
ಒಂದು ಮೊಬೈಲ್ ನೋಡಿ ಕಾಪಿ ಮಾಡ್ಕೊಂಡು ಏನಪ್ಪಾ ಅಂತಂದ್ರೆ ಇವತ್ತನ್ನ ಹಾಡಿದ್ದನ್ನ ಒಂದು ಹತ್ತು ನಿಮಿಷದ ಹೊರಗೆ ನನಗೆ ಬಿಡ್ತಾರ ಅವರು.
ಹೌದು, ಬಿಡುಗಡೆ.
ಅದನ್ನ ಯಾರು ಬರ್ದಿರ್ತಾರೋ ದೇವ್ರಿಗೆ ಗೊತ್ತಾದ, ಅವ್ರಿಗೇನು ಹೌದಿ ಹೌದಿಲ್ಲ?
ಹಾ. ದಾಟಿನ ಚೇಂಜ್. ಹಾ.
ಇವತ್ತು ನಮ್ಮವ್ವನಿಂದ ಏನಪ್ಪಾ ಅಂತ ಕೇಳಿದ್ರೆ, ಇಷ್ಟು ಮಂದಿ ಕಮಿಟಿ ಸರ್ ಲಕ್ಷ ಕೊಡ್ರಿ ಕಡೆ, ನಮ್ಮ ತಾಯಿದಿಂದ ಇಷ್ಟು ಮಂದಿ ಗಂಡಿನವ್ರು ಹುಟ್ಟ್ಯಾರತ್ತಂದ್ರೆ ಅವ್ರ ಹೆಸರು ಬಿಟ್ಟು ಅವ್ರು ಹಾಡೋದ್ರಿ.
ಟ್ಯೂನ್ ಚೇಂಜ್ ಮಾತು. ಏನ? ಹಾ. ಹೌದು. ಹಾ.
ನಮ್ಮ ಅಪ್ಪನಿಂದ ಇಷ್ಟು ಮಂದಿ ನಿಮ್ಮ ಅವುಗಳು ಹುಟ್ಟ್ಯಾರತ್ತ ಅವ್ರ ಬಾಯಲ್ಲಿ ಹೇಳಿದ್ರೆ ಅವ್ರ ಹೆಸರನ್ನ ಬೆಳಗ ಅವ್ರಿಗೆ ಎತ್ತೋದಿಲ್ಲ.
ಜಾಸೋ ಕರ್ನಾಟಕ.
ಇದು ಒಂದು ನನ್ನ ಅಭಿಪ್ರಾಯ ಇದ್ರಿ. ನಾನು ಇಲ್ಲಿವರೆಗೆ ಕಟ್ಟಾಭಿಮಾನಿ ಹೆಣ್ಣು ನಡ್ಕೋತ ಬನ್ನಿ, ಇದರೊಳಗೇನು ಜಗಳಿಲ್ಲ ಏನಿಲ್ಲ.
ಹಾ. ಏನೂ ಇಲ್ಲ.
ಒಟ್ಟ ಸ್ವ ಇಚ್ಛೆಯಿಂದ ಗಾಡಿ ಓಡಿಸೋದು, ಬೆತ್ತ ಹಚ್ಚೋದಿಲ್ಲ, ಬ್ಯಾಟ್ರಿ ಹಚ್ಚೋದಿಲ್ಲ, ನಕಲಿ ಮಾಡೋದಿಲ್ಲ, ಸ್ವಂತ ಓಡ್ಬೇಕಂತ.
ಹಾ. ಕರೆಕ್ಟ್ ಹತ್ತೋದಿಲ್ಲ. ಹಾ. ಹಾ. ಉಸಿಕೊಂಡು ಹೋಗಿಲ್ಲ.
ಹಾ, ಇವತ್ತು ಯಾವ ನನ್ನ ಹೆಣ್ಣಿನಿಂದ ಏನಪ್ಪಾ ಅಂತ ಕೇಳಿದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ಶಿವ, ಸದಾಶಿವ ಬರ್ಕೋತೀರಿ.
ಹಂಗ. ಹಾ. ಹತ್ ಹೊಡಿ.
ಹೆಣ್ಣಿನಿಂದ ಶಿವ, ಬ್ರಹ್ಮ, ವಿಷ್ಣು, ಮಹೇಶ್ವರ, ಸದಾಶಿವ, ನರ ನಾರಾಯಣ, ಅನಾದಿ ಕಲ್ಪೇಶ್ವರ.
ಹಾ. ಹೌ. ಹಾ. ಹೌ. ಹೌ. ಹೊಡಿಯ.
ಹೌದಿಲ್ಲ?
ಹಾ.
ಸೂರ್ಯ, ಚಂದ್ರ, ಅಗ್ನಿ, ಇಂದ್ರ, ವಾಯು, ದಕ್ಷ ಪ್ರಜಾಪತಿ, ನರನಾರಾಯಣರು.
ಹೌದು. ಹಾ.
ಹೌದಿಲ್ಲ?
ಹೌ.
ಇವತ್ತೇನಪ್ಪಾ ಅಂತ ಕೇಳಿದ್ರೆ ಚತುರ್ಮುಖ ಬ್ರಹ್ಮ, ಯಮ,
ಹೌ. ಹಾ.
ಅಗ್ನಿ, ಪಂಚತತ್ವಗಳು, ಕರ್ಮೇಂದ್ರಿ ಮತ್ತು ಜ್ಞಾನೇಂದ್ರಿ, ಕೈಯು, ಕಾಲು, ಮುಖ, ಬಾಯಿ, ನಾಲಿಗೆ.
ಹಾ. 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 ಹೌದು.
ಹೌದಿಲ್ಲ?
ಹೌದು.
ಇವೆಲ್ಲವೂ ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಅವನಿಂದ ಹುಟ್ಟ್ಯಾವು.
ಹುಟ್ಟ್ಯಾವ.
ಹೌದಿಲ್ಲ?
ಹಾ.
ಇನ್ನು ಸರಿಜೋಡ ಕಲಾವಿದರು ನಮಗೇನು ಹೇಳ್ತಾರಲ್ಲ, ಅವ್ರು ಯಾರ ಹೆಸರು ಹೇಳ್ತಾರಲ್ಲ, ಅವ್ರನ್ನ ಬಿಟ್ಟು ಏನಪ್ಪಾ ಅಂತ ಕೇಳಿದ್ರೆ ಮುಂದಿನ ಸಂಧಿಗೆ ಸ್ವ ಇಚ್ಛೆಯಿಂದ ಹಾಡ್ಲಿಕ್ಕೆ ನಾವು ರೆಡಿ ಅಂತ ಹೇಳಿ.
ಹಾ. ಹೌ. ಹೇಳಿ.
ಹೌದಿಲ್ಲ?
ಹಾ.
ಯಥಾ ಪ್ರಕಾರ ನಮ್ಮ ಸಂಘವನ್ನ ಮುಂದುವರಿಸೋಣ.
ಹಾ. ಚಾಲು ಮಾಡೋಣ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಭೂಮಿ ಗಾಳಿಯೊಳಗ ಕೇಳ ಹುಟ್ಟಿಸಿದಾಳ ನೇರ. ತಾಯಿ ಸೃಷ್ಟಿ ಮಾಡ್ಯಾರ. ಇಲ್ದೇನೋ ಇಲ್ಲ ಸರ, ಏನೋ ಇಲ್ಲ ಸರ, ಇಲ್ದೇನೋ ಇಲ್ಲ ಸರ, ಇದೇನೋ ಇಲ್ಲ ಸರ, ತಾಯಿ ಸ್ವತಃ ಹುಟ್ಟಿಸ್ಯಾರ. ಹೈ! ಹರದೇಶ ಹಾಡೋವರ ಮಾಡತಾರ ಸುಳ ಬಡಿವಾರ. ಹರದೇಶ ಹಾಡೋವರ ಮಾಡತಾರ ಸುಳ ಬಡಿವಾರ.
ನಾಶವಾಗಿ ಹೋಗ್ಯಾರ. ಹರದೇಸಿ ಹಾಡವರ ಮಾಡತಾವ ಸುಳ್ಳ ಬಡಿವಾರ. ಹರದೇಸಿ ಹಾಡವರ ಮಾಡತಾವ ಸುಳ್ಳ ಬಡಿವಾರ.
ಆವಾಗ ಹುಟ್ಟಾರ ನೋಡು ಸೂರ ಚಂದಾರ. ಗಂಡ ಹಾಡುವ ಹುಡುಗ ಏನಾರ ನೀ ಹೇಳಿದರ,
ಏನಾರ ನೀ ಹೇಳಿದರ,
ಏನಾರ ನೀ ಹೇಳಿದರ,
ಏನಾರ ನೀ ಹೇಳಿದರ,
ನಿನ್ನ ಯಾರ ಬಿಡತಾರ? ಹರದೇಶ ಹಾಡೋವರ ಮಾಡತಾರ ಸುಳ್ಳ ಬಡಿವಾರ. ಹರದೇಶ ಹಾಡೋವರ ಮಾಡತಾರ ಸುಳ್ಳ ಬಡಿವಾರ.
ನಾಶವಾಗಿ ಹೋಗ್ಯಾರ. ಹರದೇಸಿ ಹಾಡವರ ಮಾಡತಾವ ಸುಳ್ಳ ಬಡಿವಾರ. ಹರದೇಸಿ ಹಾಡವರ ಮಾಡತಾವ ಸುಳ್ಳ ಬಡಿವಾರ.
ದಕ್ಷ ಪ್ರಜಾಪತಿ ಕೇಳ ನನ್ನಿಂದ ಹೊಟ್ಟು ಬಾಳಾರ.
ಹೆಣ್ಣಿನ ಮೇಲೆ ನಿಮಗ ಹಾಡಿ ಹಾಡಿ ಹೇಳುವರ. ಮಾಡಬೇಡ ಇವತ್ತು ನಕರ, ಮಾಡಬೇಡ ಇವತ್ತು ನಕರ, ಮಾಡಬೇಡ ಇವತ್ತು ನಕರ, ಮಾಡಬೇಡ ಇವತ್ತು ನಕರ, ಹಾಗೆ ಹೋಗತೀನಿ ಬಕರ. ಹರದೇಶಿ ಹಾಡೋರ ಮಾಡತಾರ ಸುಳ್ಳ ಬಡಿವಾರ, ಆಡುವವರ ಮಾಡತಾರ ಸುಳ್ಳ ಬಡಿವಾರ.
ನಾಶವಾಗಿ ಹೋಗ್ಯಾರ. ಹರದೇಸಿ ಹಾಡವರ ಮಾಡತಾವ ಸುಳ್ಳ ಬಡಿವಾರ. ಹರದೇಸಿ ಹಾಡವರ ಮಾಡತಾವ ಸುಳ್ಳ ಬಡಿವಾರ.
ಚಿಕ್ಕೋಡಿ ತಾಲೂಕದಾಗ ಇತ್ನಾಳ ಇತ್ತಿನಾಳ ಊರ ತಾಯಿ ಲಕ್ಷ್ಮೀ ದೇವಿ ನೆನದಾಳ. ಎಲ್ ಎಸ್ ಪಾಟೀಲ ಮಾಸ್ತರ, ಎಲ್ ಎಸ್ ಪಾಟೀಲ ಮಾಸ್ತರ, ಎಲ್ ಎಸ್ ಪಾಟೀಲ ಮಾಸ್ತರ, ಎಲ್ ಎಸ್ ಪಾಟೀಲ ಮಾಸ್ತರ, ಅಣ್ಣ ತಮ್ಮರು ಹಾಡವರ. ಜಾಗ್ರತೆ ಬರೆದ ಬಂದ ಮನ್ಯಾಗ.
ಹೌದು.
ಹರದೇಸಿ ಹಾಡುವರ ಮಾಡತಾರ ಸುಳ್ಳ ಬಡಿವಾರ, ಹರದೇಸಿ ಹಾಡುವರ ಮಾಡತಾರ ಸುಳ್ಳ ಬಡಿವಾರ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಹರದೇಸಿ ಹಾಡವರ ಮಾಡತಾವ ಸುಳ್ಳ ಬಡಿವಾರ. ಹರದೇಸಿ ಹಾಡವರ ಮಾಡತಾವ ಸುಳ್ಳ ಬಡಿವಾರ.
खुदा की कसम बहुत प्यार करते तुमको सनम, बहुत प्यार करते तुमको सनम।
ದಾಸವಾಗಿ ಹೋಗ್ಯಾಳ ಹರದೇಶಿ ಹಾಡವರ ಮಾಡತಾವ ಸುಳ್ಳ ಬಡಿವಾರ, ಹರದೇಶಿ ಹಾಡವರ ಮಾಡತಾವ ಸುಳ್ಳ ಬಡಿವಾರ.
ಬಡವರ ಮಗಳಾದರು ತಪ್ಪಾಗಿರಬಾರದು, ಹಣದ ಆಸೆ ಗುಣದವನ, ಹಣದ ಆಸೆ ಗುಣದವನ ಹೆಂಡತಿ ಆಗಬಾರದು. ಬಡತನದ ಮನೆಯೊಳಗ ಹೆಣ್ಣ ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣ ಹುಟ್ಟಬಾರದು.
ಹರದೇಶಿ ಹಾಡವರ ಮಾಡತಾವ ಸುಳ್ಳ ಬಡಿವಾರ, ಹರದೇಶಿ ಹಾಡವರ ಮಾಡತಾವ ಸುಳ್ಳ ಬಡಿವಾರ.
ಸಭೆಯಲ್ಲಿ ಸಭನೆ ಪ್ರಾರ್ಥನೆ ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಪರಶುವಣ್ಣ, ಹೌದಿಲ್ಲ?
ಹೇಳ್ರಿಪ್ಪ. ಹಾ
ಇವತ್ತು ಸೃಷ್ಟಿಯ ಪ್ರಾರಂಭದಲ್ಲಿ ಪ್ರಕೃತಿಯಿಂದ ಏನಪ್ಪಾ ಅಂತ ಕೇಳಿದ್ರೆ ಪಂಚತತ್ವಗಳು, ಪಂಚಕರ್ಮೇಂದ್ರಿಯ ಮತ್ತು ಜ್ಞಾನೇಂದ್ರಿಯ, ಅಹಂಕಾರ ತತ್ವ, ಸೂರ್ಯ, ಚಂದ್ರ, ಅಗ್ನಿ, ಇಂದ್ರ, ವರುಣ, ದಕ್ಷ ಪ್ರಜಾಪತಿ, ಕೈ, ಕಾಲ, ಮುಖ, ಬಾಯಿ ಏನಪ್ಪಾ ಅಂತ ಕೇಳಿದ್ರೆ ಎಲ್ಲ ಸರ್ವ ಅವಯವಗಳನ್ನು ಸೃಷ್ಟಿ ಮಾಡಿ ಎಲ್ಲ ಒಂದೊಂದು ಅವಯವಗಳಿಗೆ ಏನಪ್ಪಾ ಅಂತ ಕೇಳಿದ್ರೆ ಇಂತಿಂತವರ ದೇವತೆಗಳಂತೇಳಿ ಅವರನ್ನು ನಿರ್ಮಾಣ ಮಾಡಿ ನಮ್ಮವ್ವ ಬಿಟ್ಟಾಳ.
ಹಾ ಹಾ ಹೌದ್ ಹೌದ್ ಹಾ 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 ಏನ್ರಪ್ಪ? ಹಾ ಹೌದು.
ಇನ್ನೇನಪ್ಪಾ ಅಂತ ಕೇಳಿದ್ರೆ ಇನ್ನೊಂದು ಕ್ಯಾಲೆದೊಳಗೆ ಹೆಂಗಪ್ಪ ಅಂತ ಕೇಳಿದ್ರೆ ಇವತ್ತು ಮೊದಲಿಗೆ, ಹೌದಿಲ್ಲ, ಇವತ್ತು ಸರಿಜೋಡಿ ಕಲಾವಿದರು ತಂದಿನ ಬೇಸವರು, ಹೌದಿಲ್ಲ?
ಏನ್ರಪ್ಪ? ಏನಪ್ಪ? ಹಾ ಹಾ ಹೌದು. ಏನ್ ಮಾಡ್ಯಾವು? ಹಾ ಹೌ
ನಾವೊಂದು ಪಾರಮಾರ್ಥ ಕಾಡಿದ್ದು ಎಲ್ಲ ಮಾಯ, ನಾಳೆ ನೀವು ಮಾಯ.
ಹಾ ಏನು ಎಲ್ಲ ಮಯ ನಾಳೆ
ಹಾ, ಶಂಕರ್ ಹೇಳಿ ನೋಡ.
ಹಾ ಹೌದು ಹೌದು
ಹೌದಿಲ್ಲ? ಅವರು ಖರೆ ನಡೆದವರಿಗೆ ಕಾಲ ಇಲ್ಲ.
ಹೌದು.
ಹೌದಿಲ್ಲ?
ಹಾ ಕರೇನ.
ಸುಳ್ಳಿಗೆ ಬೆಂಬಲ ಐತಿ.
ಹಾ ಹೌದು.
ಹೌದಿಲ್ಲ? ಸತ್ಯಕ್ಕೆ ಯಾರು ಹತ್ತಂಗಿಲ್ಲ ಅಂತ ಹೇಳ್ರು ಅವ್ರು.
ಹಾ ಹೌದು.
ಹೌದಿಲ್ಲ? ಅದಕ್ಕಾಗಿ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತು ಒಂದು ಈ ಒಂದು ಸೃಷ್ಟಿಯ ಆದಿ ಕಾಲದೊಳಗ ಜಗತ್ಕಾರಣಳಾಗಿ ಇರುವಂತ ಯಾವ ನನ್ನ ಆದಿ ಪ್ರಕೃತಿ ಏನಪ್ಪಾ ಅಂತ ಕೇಳಿದ್ರೆ ಒಬ್ಬಳು ಇದ್ದು, ಹೌದಿಲ್ಲ?
ಏನಂತ? ಹಾ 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 ಹೌದು. ಹಾ ಹೌದು.
ಒಬ್ಬಳು ಇದ್ದು ತಾಯಿ ಏನಪ್ಪಾ ಅಂತ ಕೇಳಿದ್ರೆ ಅಲ್ಲಿ ಏನೇನು ಮಾಡ್ಯಾಳ ಅನ್ನುವಂತ ವಿಷಯವನ್ನ ಇವತ್ತು ನಿಮ್ಮ ಅಪ್ಪ ಆದ್ರೂ ಕೂಡ ಒಂದು ಈಶ್ವರನಾದ್ರೂ ಕೂಡ ನನ್ನಿಂದ ಏನಪ್ಪಾ ಅಂತ ಕೇಳಿದ್ರೆ ಸರ್ವಶಕ್ತನಾಗಿ ಅವನಿಗೆ ಒಂದು ಶಕ್ತಿ ಕೊಟ್ಟಿರ್ತಕ್ಕಂಥಕ್ಕೆ ಯಾರಂತ ಕೇಳಿದ್ರೆ ನಮ್ಮ ವಾದ.
ಏನ್ರಪ್ಪ? ಹಾ ಹಾ ಯಾರ? ಹಾ ಹಾ ಏನಂತ?
ಹೌದಿಲ್ಲ? ಅದಕ್ಕೆ ಹೇಳ್ಯಾರ ಇವತ್ತು ಪರ್ಸುನ ಹೆಂಗಂತಂದ್ರ, ಇವತ್ತು ಮಾತಾಡೋದು, ಉಣ್ಣೋದು, ತಿನ್ನೋದು, ಕೇಳೋದು, ಇದು ಎಲ್ಲವೂ ಶಕ್ತಿಮಯವಾಗಿರ್ತಕ್ಕಂಥದ್ದು.
ಹಾ ಹೌದು. ಹಾ ನೋಡು. ಹಾ ಏನು ನಮ್ಮ ಅವಂದ
ಇದೆಲ್ಲ ನಮ್ಮ ಒಂದದ.
ಮಮ್ಮಿದ.
ಹೌದಿಲ್ಲ?
ಹಾ
ಏನು ಕಾಣುವಂತದೈತಿ, ಇದೆಲ್ಲ ಹೆಣ್ಣೈತಿ.
ಹಾ ಹೌದು.
ಕಾಣಲಾರ್ದು ಯಾವ್ದೈತಿ, ಅದು ಗಂಡೈತಿ.
ಹಾ ಹಾ ಹಾ
ಹೌದಿಲ್ಲ? ಮುಂದಿನ ಸಂದಿಗೆ ಮಾಸ್ತರ್ ಹೇಳ್ತಾರ ಅವರು, ನೀ ಎಲ್ಲಾ ಹೆಣ್ಣಂದ್ರು ಇವ್ರಿಗೆ ಯಾಕೆ ಗಂಡಸರಂದ್ರು, ಇವ್ರಿಗೆ ಯಾಕೆ ಹೆಂಗಸರಂದ್ರು.
ಏನಂತ? ಹಾ ಹೆಂಗ?
ಹಂಗಿರಂಗಿಲ್ಲ. ಪುರಾಣದೊಳಗ ಇದು ಮೈಥುನ ಸೃಷ್ಟಿ ಸರ್ ಯಾವಾಗಿದೆ?
ಹೌ
ಹೌದಿಲ್ಲ?
ಹೌ ಹಾ
ಇದು ನಡಬಾರ್ಕಿಂದ ಇದೆ. ನೀವು ನನ್ನ ಗಂಡದ್ರ ಬಡ್ಡಿಂದ ನಂಗೇನ್ ಗಂಡಲ್ಲ.
ಹೌ
ನಡಬರ್ಕ್ ಮಾಡ್ಕೊಂಡು ನಡಬರ್ಕೊಂಡು ಹೋಗ್ತಿ,
ಹೆಂಗ ನಡಬರ್ಕ
ಮಾಡ್ಕೋತಿ, ನಡಬರ್ಕ ಬಿಟ್ಟು ಹೋಕ್ಕಿ.
ಹೋಗುವಾಗ ನಂದೈತಿ, ಬರುವಾಗ ನಿಂದೈತಿ, ನಡಬರ್ಕ ನಿಂದ ಜೋತಾಡ್ತೈತಿ ಆತ್ಮ.
ಖರೆ ಐತಿ, ಹೌದಿಲ್ಲ?
ಹಾ
ಹಂಗ ಇವತ್ತೇನಪ್ಪಾ ಅಂತ ಕೇಳಿದ್ರೆ, ಆ ನನ್ನ ತಾಯಿ ಏನಪ್ಪಾ ಅಂತ ಕೇಳಿದ್ರೆ, ಸೃಷ್ಟಿ ಆದಿಯೊಳಗೆ ಏನಪ್ಪಾ ಅಂತ ಕೇಳಿದ್ರೆ ಜಗತ್ ಕಾರಣಗಳಾಗಿ, ಹೌದಿಲ್ಲ?
ಹಾ ಹಾ ಏನ ಏನ್ರಿಪ್ಪ? ಹಾ ಹೌ ಹಾ
ಆದಿ ಪ್ರಕೃತಿ ಒಬ್ಬಕ್ಕೇನಪ್ಪಾ ಅಂತ ಕೇಳಿದ್ರೆ ಇದ್ದು, ಅವಳಿಂದ ಈಶ್ವರ ಏನಪ್ಪಾ ಅಂತ ಕೇಳಿದ್ರೆ ಸರ್ವಶಕ್ತನಾಗಿ ಇದ್ದನ್ನುವಂತ ಮಾತವನ್ನ ಐದು ನುಡಿ ಕ್ಯಾಲಿ ಹಾಡಿ ಕೇಳುವಂತ ದೈವ ಕೇಳಿ ಐದು ನುಡಿ ಕ್ಯಾಲಿ ಹಾಡಿ ಸರಿಜೋಡಿ ಕಲಾಂದ್ರ ಚಾನ್ಸ್ ಕೊಡೋಣ.
ಹ ಹೌ ಹಾ ಆಡಿ ಹೇಳಿ. ಹಾ ಹೌ ಕೊಟ್ಟು ಬಿಡಪ್ಪ.